Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಟೈಮ್ ಬಂದು ಆಲ್ರೆಡಿ ನಾಲ್ಕೂವರೆ ಆಗಿದೆ. ಇವಾಗಲ ಇವಾಗ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಯಾಕೋ ನಾಲ್ಗೆ ತೊದಲುತ್ತಾ ಇದೆ. ಇವತ್ತು ಬಂದು ಅಕ್ಷಯ ತೃತೀಯ, ಬಸವನ ಜಯಂತಿ ಅಂತಲೂ ಸತ ಕರೀತಾರೆ. ಅಕ್ಷಯ ತೃತೀಯನೂ ಹೌದು. ಬೆಳಗ್ಗೆಯಿಂದ ಯಾಕೋ ಏನು ಮಾಡೋದಕ್ಕೂ ಅಂದರೆ ಪೂಜೆಯನ್ನು ಮಾಡೋದಕ್ಕೂ ಮೂಡಿರಲಿಲ್ಲ. ಯಾಕೋ ಸ್ವಲ್ಪ ಬೇಜಾರಾಗಿತ್ತು. ನಂದೀಶ್ವರ್ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಕೈ ಬೇರೆ ಏಟ್ ಮಾಡ್ಕೊಂಡಿದ್ರು. ಹಾಗಾಗಿ ಯಾಕೋ ಬೆಳಗ್ಗೆ ಬೆಳಗ್ಗೆನೇ ಮೂಡ್ ಅಪ್ಸೆಟ್ ಆಯಿತು. ಹಾಗಾಗಿ ಏನೂ ಮಾಡಿರಲಿಲ್ಲ. ಇವಾಗ ಮಧ್ಯಾಹ್ನದ ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ಆಮೇಲೆ ಶುರು ಮಾಡ್ಕೊಂಡೆ ನನ್ನ ಕೆಲಸನ ಮಾಡೋಣ ಅಂತ. ಇವಾಗ ದೇವ್ರ ದೀಪ ಹಚ್ಚಬೇಕು. ಹೆಂಗೂ ಸಂಜೆ ಆದಮೇಲೆ ಸರಿ ಹೋಗುತ್ತಲ್ವ, ಸೂರ್ಯ ಇಳಿಯೋ ಟೈಮಲ್ಲಿ ಪೂಜೆನೂ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವಾಗ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡಬೇಕು. ಅಲ್ಲಿ ಉಪ್ಪೆಗುಡ್ಡೆ ಅಂತ ಇದೆ, ಅಲ್ಲಿ ಇವಾಗ ಒಂದು ಬಸವಣ್ಣ ಇದೆ, ಕಲ್ಲು ಬಸವಣ್ಣ ಇದೆ. ಅಲ್ಲೇ ಎಲ್ಲರೂ ಅಡುಗೆ ಮಾಡಿಸಿದ್ದಾರೆ. ಅಲ್ಲಿ ಊಟಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಳೆ ಬೇರೆ ಬರೋ ಥರ ಆಗ್ತಾಯಿದೆ. ಅಲ್ಲಿ ಬಸವಣ್ಣಗೆ ಪೂಜೆ ಮಾಡ್ಕೊಂಡು ಊಟ ಮಾಡ್ಕೊಂಬರೋದು. ನಾನು ರೆಗ್ಯುಲರ್ ವ್ಲಾಗ್ನ ನೋಡೋರಾಗಿದ್ದರೆ ಗೊತ್ತಿರುತ್ತೆ, ಆ ಪ್ಲೇಸ್ಗೆ ಹೋಗ್ತಾ ಇರ್ತೀವಿ ನಾವು. ಇವಾಗ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಊಟ ಮಾಡ್ಕೊಂಡು ಬರಬೇಕು. ಎಲ್ಲ ಆಗಿದೆ. ಮನೇಲಿ ದೀಪ ಒಂದು ಹಚ್ಬಿಟ್ಟು ಆಮೇಲೆ ಹೋಗೋಣ ಅಂತ. ಅಕ್ಷಯ ತೃತೀಯ ಅಂದರೆ ಎಲ್ಲರೂ ಹೇಳೋದೊಂದೇ, ಚಿನ್ನ ಬೆಳ್ಳಿ ಈ ಥರದ್ದೇನಾದರೂ ತೊಗೋಬೇಕು ಅಂತ. ಚಿನ್ನ ಬೆಳ್ಳಿನೇ ತೊಗೋಬೇಕು ಅಂತ ಏನೂ ಇಲ್ಲ, ನಮ್ಮ ಕೈಲಿ ಏನಾಗುತ್ತೋ ಅದನ್ನು ತೊಗೋಬೋದು. ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ. ಇವಾಗ ದೀಪ ಒಂದು ಹಚ್ಬೇಕು. ನಾನು ಫಸ್ಟ್ ಫಸ್ಟ್ ಹಾಗೆ ಅನ್ಕೋತಾ ಇದ್ದೆ, ಚಿನ್ನ ಬೆಳ್ಳಿ ಈ ಥರದ್ದು ಏನಾದರೂ ತೊಗೋಬೇಕು ಅಂತ. ಇವಾಗ ಆ ಥರ ಎಲ್ಲ ಏನೂ ಇಲ್ಲ. ನಮಗೇನಾಗುತ್ತೋ ಕೊನೆ ಪಕ್ಷ ಏನನ್ನು ತೊಗೊಳಕ್ಕಾಗಿಲ್ಲ ಅಂದ್ರೂ ಹಬ್ಬದ ದಿನ ಅಕ್ಕಿ, ಬೇಳೆ ಮತ್ತು ಉಪ್ಪು ಇಷ್ಟನ್ನು ತೊಗೊಬಂದು ಇಟ್ಟು ಪೂಜೆ ಮಾಡಬೇಕು. ನಾನು ಫಸ್ಟೆಲ್ಲ ನನಗೂ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ. ಇವಾಗ ಇವಾಗಲೇ ನಾನು ಅದನ್ನು ಅಭ್ಯಾಸ ಮಾಡ್ಕೋತಾ ಇರೋದು. ಯಾಕಂದರೆ ಎಲ್ಲರಿಗೂ ಊಟಕ್ಕೆ ಎಲ್ಲನೂ ವ್ಯವಸ್ಥೆ ಇರಬೇಕಲ್ವ. ಊಟಕ್ಕೊಂತಕ್ಕಿದ್ರೆ ಬೇರೆ ಎಲ್ಲನೂ ಇದ್ದಂಗೆ ನೆಮ್ಮದಿಯಾಗಿ ಭಗವಂತ ಮೂರು ಟೈಮು ಊಟ ಕೊಡಪ್ಪ ಅಂತ ಕೇಳ್ಕೋಬೇಕಲ್ವ. ಹಾಗಾಗಿ ಅಕ್ಷಯ ತೃತೀಯ ದಿನ ಅದು ತುಂಬ ಒಳ್ಳೆಯದು. ಮತ್ತು ಒಂದು ನಾಲ್ಕು ಜನಕ್ಕೆ ಊಟ ಹಾಕಿದ್ರೂ ಒಳ್ಳೆಯದು ಅಂತ ಹೇಳ್ತಾರೆ. ನನಗೇನು ಚಿನ್ನ ಬೆಳ್ಳಿ ನಾನು ಅಕ್ಷಯ ತೃತೀಯ ದಿನವೇ ತೊಗೋಬೇಕು ಅಂತ ಯಾವುದನ್ನು ಇದುವರೆಗೂ ತೊಗೊಂಡಿಲ್ಲ. ತೊಗೊಂಡಿದ್ರೆ ನಾನು ಮದುವೆಗೆ ಮುಂಚೆ ಒಂದು ಮೂಗ್ಬಟ್ಟು, ಇಲ್ಲಾಂದರೆ ಇಯರಿಂಗ್, ಸೈಡ್ ಇಯರಿಂಗ್ ಏನಾದರೂ ತೊಗೊಂಡಿರ್ಬೋದೇನೋ ಅಷ್ಟೇ, ಬೇರೆ ನಾನು ತೊಗೊಂಡಿಲ್ಲ. ಇವಾಗ್ಲೂ ತೊಗೊಳ್ಳೋ ಅಭ್ಯಾಸ ನನಗೇನಿಲ್ಲ. ಇವಾಗ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಬ್ಬದ ದಿನವೇ ಒಂದು ಕೆ ಜಿ ಅಕ್ಕಿ, ಬೇಳೆ, ಉಪ್ಪು ಇದನ್ನೆಲ್ಲ ತೊಗೊಂಬಂದು ಸ್ವಲ್ಪ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ದೇವರನ್ನು ಮನಸ್ಫೂರ್ತಿಯಾಗಿ ತೃಪ್ತಿಯಾಗಿ ಕೇಳಿಕೊಂಡ್ರೆ ಅಷ್ಟೇ ಸಾಕು. ಇವಾಗ ದೀಪ ಹಚ್ಚಿದ್ದೀನಿ. ಸೇ ಸ್ಯಾರಿನ ವೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಫಸ್ಟು ಒಂದು ಪಿನ್ ಮಾಡಿಕೊಂಡೆ, ಆಮೇಲೆ ಆಗಲಿಲ್ಲ. ಒಂದು ಪಿನ್ ಮಾಡ್ಕೊಂಡು ಕೆಲಸ ಮಾಡೋದಕ್ಕಾಗಲಿಲ್ಲ, ಆಗಲ್ಲ, ಅದಕ್ಕೆ ಈ ಥರ ಪಿನ್ ಮಾಡ್ಕೊಂಡಿದ್ದೀನಿ.
ಮಳೆ ಬೇರೆ ಬರೋ ಥರ ಆಗ್ತಾಯಿದೆ. ಪಟ ಪಟ ಅಂತ ಇವಾಗ ದೇವ್ರ ಪೂಜೆನ ಮಾಡಿಬಿಡ್ತೇನೆ. ಇವಾಗ ಫೈನಲಾಗಿ ಮನೇಲಿ ಪೂಜೆನ ಮಾಡಿದೆ. ನಂದೀಶ್ ಅವ್ರಿಗೆ ಹೇಳ್ದೆ, ಈ ರೀತಿ ಬೆಲ್ಲ ಮತ್ತು ಬೆಲ್ಲ ಅಂತೀನಿ, ಬೇಳೆ ಮತ್ತು ಅಕ್ಕಿ ಉಪ್ಪನ್ನ ತಂದುಕೊಡಿ ಅಂತ. ಹೊಸ ಪ್ಯಾಕೆಟ್ ಎಲ್ಲರೂ ಹೊಸದೇ ತಂದುಕೊಟ್ಟಿದ್ರು. ಅದನ್ನೆಲ್ಲ ಇಟ್ಟು ಮನೇಲಿ ನೆಮ್ಮದಿಯಾಗಿ ಪೂಜೆನ ಮಾಡಿದೆ. ಬೆಳಗ್ಗೆಯಿಂದನೂ ಬೇಜಾರಾಗ್ತಾನೆ ಇತ್ತು, ನಂದೀಶ್ ಅವ್ರಿಗೆ ಏನಾದರೂ ಒಂದೊಂದು ಆಗ್ತಾ ಇತ್ತಲ್ಲ, ಹಾಗಾಗಿ ಆಮೇಲೆ ನಾನೇ ಸ್ವಲ್ಪ ನನಗೆ ಸಮಾಧಾನ ಮಾಡಿಕೊಂಡು ಏನೂ ಆಗಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಅಂದ್ಕೊಂಡು ಪೂಜೆನ ಮಾಡಿದೆ. ಸಮಾಧಾನ ಇಲ್ಲದೇ, ಮನ್ಸಿಗೆ ಸಮಾಧಾನ ಇಲ್ಲದೆ ಪೂಜೆ ಮಾಡೋದಕ್ಕೆ ಹೋದರೆ ಒಂಥರ ಏನೋ ಅಷ್ಟು ಸರಿ ಹೋಗಲ್ಲ. ಫೈನಲಾಗಿ ಪೂಜೆ ಎಲ್ಲ ಮಾಡುವಷ್ಟರಲ್ಲಿ ಸಂಜೆ ಆಯಿತು. ಪೂಜೆ ಎಲ್ಲ ಮುಗಿಸಿದ್ವಿ. ಮಳೆನೂ ಬರೋ ಥರ ಆಗೋಯಿತು. ಊಟಕ್ಕೆ ಹೋಗೋದಾ ಬೇಡವಾ ಅಂತ ಕನ್ಫ್ಯೂಷನಲ್ಲೇ ಇದ್ದೆ ನಾನು. ನಂದೀಶ್ ಅವರು ಇಲ್ಲ ಬಾ ನೋಡೋಣ ಅಂತ ಅಂದರು. ಅಷ್ಟರಲ್ಲಿ ಹಸುನು ಹೊಡ್ಕೊಂಬಂದು ಮನೆ ಹತ್ರ ಕಟ್ಟಾಕ್ಬಿಡೋಣ, ಆಮೇಲೇ ಹೋಗೋಣ ಅಂತ ಅಂದರು. ಆಯಿತು ಅಂತ ಹೇಳಿಬಿಟ್ಟು ಹಸುನೆಲ್ಲ ತೊಗೊಂಬಂದು ಮನೆ ಹತ್ರ ಕಟ್ಟಾಕಿ ಇವಾಗ ನಾನು ಮತ್ತು ರಕ್ಷಿ, ನಂದೀಶ್ ಅವ್ರು ಮೂರು ಜನನೂ ಹೋಗ್ತಾಯಿದ್ದೀವಿ.
ನೀನು ಎತ್ಕೊಳಕ್ಕಲ್ಲ, ಅದು ಸಮಸ್ಯೆ.
ನಾವು ಛತ್ರಿ ತೊಗೊಂಡು ಹೋಗೋದು ನೋಡ್ತಾ ಇದ್ದರೆ ಮಳೆ ವಾಪಸ್ ಹೋಗ್ಬೋದು ಅಂತ ಅನ್ನಿಸ್ತಾ ಇದೆ, ನೋಡೋಣ.
ದುಡ್ಡು ಎತ್ಕೊಂಡು ದುಡ್ಡು ಕಟ್ಟಲೇಬೇಕು, ಹಿಂಗಾಗೋಯ್ತದೆ ಮತ್ತೆ.
ಬಾ
ಆಮೇಲೆ ಬೇರೆ ಕೈ ಕೊಟ್ರೆ ಆಮೇಲೆ ಎತ್ಕೊಂಡು ಡ್ರಾ ಮಾಡ್ಕೊಂತಾರೆ, ಏನ್ ಮಾಡ್ಬೇಕು?
ಅಲ್ಲೋಡಿ ಅವ್ರನ್ನ ಹೆಂಗತ್ತವನೆ ನಂದೀಶ್ ಅವ್ರು ನೋಡಿ ಅವರೇ ಪೂಜೆ ಮಾಡಿಕೊಡ್ತಾ ಇದ್ದಾರೆ. ಪೂಜೆ ಮಾಡೋದಕ್ಕೆಲ್ಲ ಯಾರೂ ಇರೋದಿಲ್ಲ, ನಾವೇ ಪೂಜೆ ಸಾಮಾನೆಲ್ಲ ತೊಗೊಂಡೋಗಿ ಪೂಜೆ ಮಾಡ್ಕೊಬರ್ಬೇಕು. ಆ ನಂದೀಶ್ ಅವ್ರು ಪೂಜೆ ಮಾಡೋದ್ಮೇಲೆ ರಕ್ಷಿ ನಾನು ಮಾಡ್ತೀನಿ ಅಂತ ಹೇಳಿ ಮಾಡ್ತಾ ಇದ್ದಾನೆ.
ನಾನು ಅವನಿಗೆ ಹೇಳ್ದೆ ಉಮೇಶನ್ಗೆ.
ಫ್ರೆಂಡ್ಸ್, ನಮ್ಮೂರಲ್ಲಿ
ಮನೇಲಿ
ಮನೇಲಿ ಸೇರ್ಬಿಟ್ಟವ್ರೆ, ಕಾವಿ ಕೊಡ್ತಾವ್ರೆ ಅಂತ.
ಬಸವಣ್ಣನ ಜಾತ್ರೆ ನೋಡಿ. ಇವರಿಗೆ ಇನ್ನೊಂದು ಸ್ವಲ್ಪ ಬೇಕು, ಆದರೆ ಬೇಡ ಅಂತ ಇಬ್ಬರು ನಾಚಿಕತ್ತವ್ರೆ
ಹ್ಞೂ
ಹ್ಞೂ
ನೋಡಿ ಫ್ರೆಂಡ್ಸ್.
ಎಲ್ಲ ಲಾಸ್ಟಿಗೆ ಬಂದವ್ರೆ, ಎಲ್ಲ ಆಗಾದ್ಮೇಲೆ.
ಎಲ್ಲ ಲಾಸ್ಟಿಗೆ ಬಂದವ್ರೆ. ಈಗ ನಮಗಿಲ್ಲ ಅಂತ ಕೇಸರಿ ಬಾತಿಲ್ಲ ಅಂತ ಕಾಮೆಂಟ್ ಮಾಡ್ತಾವ್ರೆ. ಏನು ಮಾಡೋದು ಫ್ರೆಂಡ್ಸ್?
ನಾವು ಅಡುಗೆ ಮಾಡ್ಬೇಕಾದ್ರೆ ಇರಲಿಲ್ವಾ?
ಏನು ಮಾಡೋದು?
ನಿಜ ಹೇಳ್ಬೇಕು,
ಜನ ಜನಸಂಖ್ಯೆ ಜಾಸ್ತಿ ಆಗಿದೆ ಫ್ರೆಂಡ್ಸ್, ಎಲ್ಲ ಖಾಲಿಯಾಗಿದೆ.
ನೀರಾ?
ನೋಡಿ, ನೋಡ್ತಾ ಇಲ್ಲ, ವೀಡಿಯೋ ಮಾಡ್ತಾರೆ ಅಂತ ನೋಡ್ತಾ ಇಲ್ಲ, ಇಬ್ರು ಕತ್ತು ಬೋಸ್ಕೊಂಡು ತಗೋತವ್ರೆ.
ಏನಿಲ್ಲ.
ಬೊಮ್ಮಗಣ್ಣ ಮುತ್ಕಿ ಬರ್ಬೇಕಾಯ್ತಲ್ಲ.
ಮಳೆ ಮಳೆ ನೋಡಿ ಫ್ರೆಂಡ್ಸ್, ಇವರೇ ಅವ್ರ ಮಗ.
ಕೆಲವರೆಲ್ಲ ಇಟ್ಕೊಂಡಾಗ.
ಅವರು ಸ್ವಲ್ಪ ಹಾಲು ತಗೊಂಡು ಓಡಾಡ್ತವ್ರೆ.
ನಾನು ಬೆಳಿಗ್ಗೆ ನಿಮ್ಮ ಮಂಜಣ್ಣಂಗೆ ಹೇಳ್ದೆ ಕಣಪ್ಪ, ನಾನು ಫೋನ್ ಹಾಕ್ತಲೆ ಫಸ್ಟ್ ಯಲ್ವಣ್ಣಿಗೆ ಹೇಳ್ಬಿಟ್ಟು ನಮ್ಮೂರ್ಗೆ ಹೇಳ್ಬಿಡು ಊಟಕ್ಕೆ ಹೆಣ್ಣಾಳ್
ಅವರು ನಗ್ತಾವ್ರೆ ನೋಡಿ ಫ್ರೆಂಡ್ಸ್.
ತೀರಾ
ಗಂಡಾಳ್ಗೆಲ್ಲ ಅಂತ. ಮಾಗಡಿಗೆ ಹೋದ್ ಬಂದ್ಮೇಲೆ ಹೇಳಿದ್ರೆ ಆಯ್ತದ?
ನಾನು ನಿಮ್ಗೆ ಏನು ಹೇಳ್ದೆ ಹೇಳಿ ಅಲ್ಲ ನೀನು.
ನೋಡಿ ಫ್ರೆಂಡ್ಸ್, ಅಲ್ಲಿ ಆಲೆ ಊಟ ಮಾಡ್ಬಿಟ್ಟು ದನ ಎಲ್ಲ ಹಿಡ್ಕೊಂಡು ಹೋಗ್ತಾರೆ ನೋಡಿ ಫ್ರೆಂಡ್ಸ್ ಅವರು.
ಕೆಲವಣ್ಣ ಇವ್ರು ನಾವು ಇವ್ರಾಗಿ ಇವ್ರು ಫೋನ್ ಮಾಡಿ ಮಾಡ್ತೀವಿ.
ನೋಡಿ ಯಾರೇ ಬರೀ ಕೇಸರಿ ಭಾತೆ ತಿನ್ಕೊಂಡು ಹೋಗ್ತಾರೆ ನೋಡಿ ಫ್ರೆಂಡ್ಸ್ ಅವರು, ಬರೀ ದನ ಹಿಡ್ಕೊಂಡು.
ಯಾವಾಗ
ನೀವು ಬಡ್ಸೋರೆಲ್ಲ ಜಾಸ್ತಿ ಜಾಸ್ತಿ ಬಡಿಸ್ಬಿಡ್ತೀರಾ.
ಅವ್ರು ಫೋನ್ ಮಾಡೋದಲ್ಲ.
ನಾನಿಲ್ಲ, ಮಾಡ್ಬಿಟ್ಟು.
ಈ ಅಣ್ಣ ಕೈಗೆ ಬಡ್ಸೋ ಇನ್ಚಾರ್ಜ್ ಕೊಡ್ಬೇಡಿ. ಈ ಅಣ್ಣಾರ್ ಒಂಚೂರು ಸರಿ ಇಲ್ಲ ಬಡ್ಸೋ ವಿಚಾರದಲ್ಲಿ.
ಬಸವಣ್ಣನ ದೇವಸ್ಥಾನ ಹತ್ರ ಹೋಗಿ ಊಟ ಎಲ್ಲ ಮಾಡ್ಕೊಂಡ್ಬಂದು ಹಾಲು ಕರ್ದಾಕಿ ಎಲ್ಲ ಕೆಲಸ ಆಯಿತು. ಇವಾಗ ಸ್ವಲ್ಪ ಮಾಗಡಿಗೆ ಹೋಗಿ ಬರೋಣ ಅಂತ ಇವತ್ತು ಬೆಳಗ್ಗೆಯಿಂದ ಅಂದ್ಕೊಂಡೆ, ಬಸವಣ್ಣಂಗೆ ಹೋಗಬೇಕು ಅಂತ ಆಗಲಿಲ್ಲ. ಅದಕ್ಕೆ ನಂದೀಶ್ ಅವ್ರನ್ನ ಯಾಕೋ ಬೇಜಾರಾಗ್ತಾಯಿದೆ, ಮನ್ಸಿಗೂ ಸಮಾಧಾನ ಅಂತ ಅನ್ನಿಸ್ತಾ ಇಲ್ಲ. ಆದರೆ ಹೋಗಿ ಬರೋಣ ಅಂತ ಅಂದೆ. ನೋಡೋಣ, ಹಾಸ್ಪಿಟ್ಲಿಗೆ ಹೋಗಿ ಅಲ್ಲೋಗಾಗಿಲ್ಲ, ಅಲ್ಲೋಗಿ ಹಾಸ್ಪಿಟ್ಲಿಗೆ ಹೋಗೋ ಹಾಗಿಲ್ವಂತೆ. ನೋಡ್ತೀನಿ ಏನು ಮಾಡ್ತಾರೋ ಅಂತ ಹೇಳ್ಬಿಟ್ಟು ಫಸ್ಟು ನಂದೀಶ್ ಅವ್ರನ್ನ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರಿಸಿ ಆಮೇಲೆ ನಾನು ಹೋಗೋಣ ಅಂತ. ಅವರು ಬೇಡ ಬೇಡ ಅಂತ, ಅವ್ರು ತುಂಬ ಹಠ ಜಾಸ್ತಿ. ಹಾಗೆಲ್ಲ ಸಿಕ್ಕಾಪಟ್ಟದಕ್ಕೆಲ್ಲ ಹಾಸ್ಪಿಟ್ಲಿಗೆ ಹೋಗೋದು ಬೇಡ ಅಂತಂದರೆ ನನಗೇನೆ ಸಿಕ್ಕಾಪಟ್ಟೆ ಭಯ, ಹೋಗಬೇಕು ಅಂತ ಹೇಳ್ತಾಯಿದ್ದೀನಿ. ಬಲವಂತ ಮಾಡಿ ಅವ್ರಿಗೆ ಗಾಯ ಆಗಿರೋದಕ್ಕೆ ನನಗೆ ನೋವಾಗ್ತಾಯಿದೆ.
ನಾನು ಯಾವ್ದೋ ಚಪ್ಪಲಿ ಕಾಣ್ತಾ ಇಲ್ಲ ಅಂತಲ್ಲ ಇವನು.
ಅಲ್ಲಿ ಬಿಟ್ಟಿದ್ದೀನಿ ನೋಡಪ್ಪ, ಮಂಜು ದೊಡ್ಡಪ್ಪರ ಮನೆ ಹತ್ರ. ಹಾಂ, ನಾನೇ ಬಲವಂತ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀನಿ.
ಯಾವ್ದು ರೈಸ್ ಬಾಲ್ಸೆ
ನೋಡೋಣ. ನಾನು ಗಾಡಿ ಓಡಿಸ್ತೀನಿ ಕೊಡಿ ಅಂದರೆ ಬೇಡ, ನಾನೇ ಓಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಯಾ ಇದೊಂದು ಪಟ್ಟಿ ಅದು ಅದು ಒಂದು ಬಟ್ಟೆ ಹಾಕೊಂಡು ಕ್ಲೀನಾಗಿ ತೊಳೆದು, ಆಯ್ತಾ?
ಕೈ ಆಗಲ್ಲ, ಆದರೂ ಅವ್ರಿಗೆ
ಆ ವೈಟ್ ಒಂದು ಫುಲ್ಲು ಮನೆ ತವೇ ಹಾಕೊಂಡು ಹೋಗ್ಬೇಕು ನೀನು, ಎಲ್ಲೂ ಹಾಕೊಂಡು ಹೋಗ್ಬಾರ್ದು.
ನನ್ನ ಮೇಲೆಲ್ಲ ಡಿಪೆಂಡ್ ಆಗಲ್ಲ, ಅವರು ಇಂಡಿಪೆಂಡೆಂಟ್ ಆಗಿರ್ಬೇಕು.
ಮನೆದಾಗ ಹಾಕೊಂಡು ಹೋಗ್ಬೇಕು, ಇವೆರಡು ಹೋಗ್ಬೇಕು.
ಹಾಂ, ಓಕೆ ಡನ್.
ಗಲೀಜಾದ್ರೆ ತೊಳೆದು ತೊಳೆದು ಮಡಿ.
ಯಾವುದು ಇದು?
ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದೆ, ಅಡುಗೆ ಎಲ್ಲ ಮಾಡಿಕೊಟ್ಟೆ. ನಂದೀಶ್ ಅವರು ಬಂದಿದ ತಕ್ಷಣ ಯಾಕೋ ಸುಸ್ತು ಅಂತ ಇದ್ದರು, ಹಾಗಾಗಿ ಅವ್ರಿಗೆ ಅಡುಗೆ ಎಲ್ಲ ಮಾಡಿಕೊಟ್ಟು ಟ್ಯಾಬ್ಲೆಟ್ ಕೊಟ್ಟು ಎಲ್ಲ ಆಯಿತು. ಹಾಸ್ಪಿಟಲಲ್ಲಿ ಸ್ವಲ್ಪ ಸ್ಟಿಚ್ ಹಾಕಬೇಕು ಅಂದರು, ಅವರಿಲ್ಲ ಬೇಡ ಅಂತ ಹೇಳಿ ಬರೀ ಇಂಜೆಕ್ಷನ್ ತೊಗೊಂಡ್ರು, ಮತ್ತು ಅದನ್ನ ಡ್ರೆಸ್ಸಿಂಗ್ ಮಾಡಿ ಕೊಟ್ಟರು. ಮನೆಗೆ ಬಂದು ಅಡುಗೆ ಎಲ್ಲ ಆಯಿತು, ಎಲ್ಲ ಕೆಲಸ ಮುಗಿಸ್ದೆ. ಸ್ವಲ್ಪ ಫ್ರಿಜ್ಜು ಮೆಸ್ಸಿ ಮೆಸ್ಸಿಯಾಗಿತ್ತು. ಎಷ್ಟೇ ನಾವು ನೀಟಾಗಿ ಇಟ್ಕೊಂಡ್ರು ಅರ್ಜೆಂಟಲ್ಲಿ ಒಂದು ಸರಿ ಏನಾದರೂ ಎಳೆದ್ರೆ ಎಲ್ಲನೂ ಎಳ್ಕೊಂಬಿಡ್ತೀವಿ. ಹಂಗೆ ಅಲ್ವಾ ಹೆಣ್ಮಕ್ಳು ಅಂತ ಅಂದರೆ, ಆದರೆ ಅರ್ಜೆಂಟಲ್ಲಿ ಇರ್ತೀವಲ್ಲ, ಅವಾಗ ಒಂದನ್ನು ತೆಗೆಯೋದು, ಇನ್ನೊಂದು ಒಂದು ತೆಗಿಯೋದಕ್ಕೆ ಹೋಗಿ ಇನ್ನೊಂದನ್ನು ಎಳೆಯೋದು, ಈ ರೀತಿಯೇ ಮಾಡ್ತಾಯಿರ್ತೀವಿ. ನನಗೂ ಹಂಗೆ ಆಯಿತು. ಪೂಜೆ ಮಾಡ್ಬೇಕಾದ್ರೆ ಹೂವು ಎಲ್ಲ ಹಿಂದೆ ಸೇರ್ಕೊಂಡ್ಬಿಟ್ಟಿತ್ತು, ಹಾಗಾಗಿ ಎಲ್ಲನೂ ಮುಂದೆಗಡೆ ಇರೋದನ್ನೆಲ್ಲ ತೆಗೆದ್ನ, ಹಿಂದೆ ಎಲ್ಲ ಹೂವು ಉಳ್ಕೊಂಬಿಟ್ಟೈತಾ, ಅದನ್ನೆಲ್ಲ ನಾನೇನು ಎತ್ತಿಟ್ಟಿರಲಿಲ್ಲ. ಇವಾಗ ಒಂದು ಹೂವು ಹಾಳಾಗಿದ್ರೆ ಅದ್ರ ಜೊತೆಲೆಲ್ಲ ಹೂವು ಹಾಳಾಗ್ಬಿಡುತ್ತೆ. ಅದಕ್ಕೆ ಹೂವನ್ನೆಲ್ಲ ಒದ್ರಿ ಮತ್ತು ಡಬಲ್ ಕವರ್ ಮಾಡಿ ಅದನ್ನೆಲ್ಲ ಎತ್ತಿಡ್ತಾಯಿದ್ದೆ. ತರಕಾರಿನೂ ನೋಡಿದೆ ಏನೇನಾಗಿದೆ ಅಂತ, ಯಾವುದೂ ಹಾಳಾಗಿರಲಿಲ್ಲ, ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡೆ. ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಬಂದಮೇಲೆ ನಾನು ವ್ಲಾಗ್ ಏನೂ ಕಂಟಿನ್ಯೂ ಮಾಡ್ಕೊಳ್ಳೇ ಇಲ್ಲ. ಯಾಕಂದರೆ ನಂದೀಶ್ ಅವ್ರಿಗೆ ಟ್ಯಾಬ್ಲೆಟು ಮತ್ತು ಇಂಜೆಕ್ಷನ್ ಇಂಜೆಕ್ಷನ್ ಕೊಡ್ಸ್ಕೊಂಡು ಕರ್ಕೊಂಬಂದಿದ್ದೆ. ಟ್ಯಾಬ್ಲೆಟ್ ಬಂದು ಮನೆಯಲ್ಲೇ ಕೊಡಬೇಕಿತ್ತು, ಇಂಜೆಕ್ಷನ್ ಕೊಡ್ಸ್ಕೊಂಡು ಕರ್ಕೊಂಬಂದಿದ್ನಲ್ವ, ಹಾಗಾಗಿ ಅವ್ರಿಗೆ ಬೆಳಗ್ಗೆಯಿಂದನೇ ಸುಸ್ತು ಸುಸ್ತು ಅಂತ ಅಂತಾಯಿದ್ರು. ಯಾಕೆ ಅಂತ ಗೊತ್ತಾಗಲಿಲ್ಲ ನನಗೆ. ಮೋಸ್ಟ್ಲಿ ಸ್ವಲ್ಪ ಬ್ಲಡ್ ಹೋದಂಗೆ ಆಗಿತ್ತಲ್ಲ, ಅದಕ್ಕೂ ಏನೋ ಮತ್ತು ಸಡನ್ನಾಗಿ ಬ್ಲಡ್ ನೋಡಿದಾಗೂ ಆ ರೀತಿ ಆಗುತ್ತೆ.
ಅಂದರೆ ಸ್ವಲ್ಪ ಕೆಲವೊಬ್ರಿಗೆ ಸುಸ್ತಾದಂಗೆ ಆಗುತ್ತೆ, ಕೆಲವೊಬ್ರಿಗೆ ತಲೆ ಸುತ್ತು ಬಂದಂಗೆ ಆಗುತ್ತೆ. ಅದೇ ರೀತಿ ಆಗಿತ್ತು ಅಂತ ಅನಿಸುತ್ತೆ ನಂದೀಶ್ ಅವ್ರಿಗೂ. ಬೆಳಗ್ಗೆಯಿಂದಲೇ ಸುಸ್ತು ಸುಸ್ತು ಅಂತ ಇದ್ರು. ಅದಕ್ಕೆ ಅವ್ರಿಗೆ ಬಂದಿದ್ದ ತಕ್ಷಣ ಅಡುಗೆ ಮಾಡಿ ಊಟ ಕೊಟ್ಟು ಅವ್ರ ಕಡೆ ಬ್ಯುಸಿ ಆಗಿಬಿಟ್ಟೆ ನಾನು. ವ್ಲಾಗು ಮಾಡ್ಕೊಳ್ಳೋದು ಮರ್ತೇ ಹೋಯಿತು. ಮನೇಲಿ ಹೆಣ್ಮಕ್ಳಿಗೆ ಹುಷಾರಿಲ್ಲ ಅಂದರೆ ಅಷ್ಟೊಂದು ಟೆನ್ಷನ್ ತೊಗೊಳ್ಳಲ್ಲ ಹೆಣ್ಮಕ್ಳು. ಅದೇ ಅವ್ರ ಯಜಮಾನ್ರುಗಳಿಗೆ ಹುಷಾರಿಲ್ಲ ಅಂದರೆ ತುಂಬಾ ಟೆನ್ಷನ್ ತೊಗೊಂಡ್ಬಿಡ್ತಾರೆ. ನಂದೀಶ್ ಅವ್ರಿಗೆ ಅವ್ರ ಕೈ ಈ ರೀತಿ ಆಗಿದೆಯಲ್ಲ ಅನ್ನೋದಕ್ಕಿಂತ ಪಾಪ ಅವ್ರ ಪ್ರ ಅವಳು ಪ್ರತಿದಿನ ಎದ್ದು ಬೆಳಗ್ಗೆ ಹೆಂಗೆ ಕೆಲಸ ಮಾಡ್ತಾಳೆ ಅನ್ನೋದೊಂದು ಟೆನ್ಷನ್ ಜಾಸ್ತಿ ಅವ್ರಿಗೆ. ಯಾಕಂದರೆ ನನಗೆ ತುಂಬಾ ಬ್ಯಾಕ್ ಪೇಯ್ನ್ ಇರೋದ್ರಿಂದ ಬೆಳಗ್ಗೆ ಟೈಮು ಒಂದು ಆರು ಮುಕ್ಕಾಲು ಏಳು ಗಂಟೆಗೆ ನಾನು ಎದ್ದೇಳೋದು ಇವಾಗಂತೂ. ಅಂದರೆ ರಕ್ಷಿಗೆ ಸ್ಕೂಲಿಲ್ಲ, ಹಾಲಿಡೇಸ್ ಅಲ್ವ ಇವಾಗ, ಹಾಗಾಗಿ ಅವನು ಸ್ಕೂಲಿದೆ ಆರು ಗಂಟೆ ಆರೂವರೆಗೆ ಎದ್ದೇಳ್ತೇನೆ. ಬೇರೆ ಟೈಮಲ್ಲೆಲ್ಲ ಇನ್ನೂ ಬೇಗನೆ ಎದ್ದೊಳ್ತೀನಿ, ಐದೂವರೆಗೆನೇ. ಈಗ ಸ್ವಲ್ಪ ರಜೆ ಇದೆ ಅಂತ ನಾನು ಹಾಲಿಡೇಸ್ನ ತೊಗೊಂಡಿದ್ದೀನಿ, ನನಗೂ ಅಷ್ಟೇನೇನೆ. ನಾರ್ಮಲ್ ಟೈಮಲ್ಲೆಲ್ಲ ಬೇಗನೆ ಎದ್ದೊಳ್ಬೇಕು. ಅದಕ್ಕೆ ಇವಾಗ ಆಲ್ರೆಡಿ ಒಂದು ಇಪ್ಪತ್ತು ದಿನ ಆಯ್ತೇನೋ ಬೆಳಗ್ಗೆ ಟೈಮ್ ಬೇಗ ಎದ್ದೊಳಲ್ಲ, ನೈಟು ನಿದ್ದೆ ಬರಲ್ಲ ಅಂತ ಹೇಳ್ತಾಳೆ. ಹೆಂಗೆ ಎದ್ದು ಬೆಳಗ್ಗೆ ಕೆಲಸ ಮಾಡ್ತಾಳೆ ಅನ್ನೋದೇ ಟೆನ್ಷನ್ ಅವ್ರಿಗೆ. ಅದಕ್ಕೆ ನಾನು ಹೇಳಿದ್ದೀನಿ, ಆರಾಮಾಗಿ ನಾನು ಮಾಡ್ಕೋತೀನಿ, ನೀವು ರೆಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಅವ್ರೇನು ಪಾಪ ಏನಾದರೂ ರೆಸ್ಟ್ ಮಾಡಲ್ಲ. ನಾನು ಒಬ್ಬಳೇ ಎದ್ದು ದನಿನ ಮನೆ ಹತ್ರ ಹೋದರೆ ಅವ್ರು ಸುಮ್ಮನೆ ಏನಾದರೂ ಬಂದು ಕೂತ್ಕೋಬೇಕು. ಸುಮ್ಮನೆ ಅಂತೂ ಕೂತ್ಕೊಳ್ಳಲ್ಲ ಅವರು, ಏನಾದರೂ ನಾನು ಮಾಡ್ತಾ ಇರ್ತಾರೆ ಪಾಪ. ಆದ್ರೂ ಅವ್ರು ಸುಮ್ಮನೆ ಕೂತ್ಕೊಂಡಿದ್ರು ನಾನು ಒಬ್ಬಳೇ ಇದ್ದಾಗ ಅವರು ನಾನು ಒಬ್ಳನ್ನೇ ಇರೋದಕ್ಕೆ ಬಿಡಲ್ಲ, ಬಂದು ನೋಡ್ತಾ ಇರ್ತಾರೆ ಏನು ಮಾಡ್ತಾ ಇದ್ದಳೋ ಏನು ಅಂತ ಹೇಳ್ಬಿಟ್ಟು. ಅವ್ರ ಕೈ ಆದಷ್ಟು ಬೇಗ ಸರೋದ್ರೆ ಸಾಕು. ಸುಮ್ಮನೆ ಅವ್ರು ಒಂದು ಒಂಥರ ರೀತಿ ಇರೋದನ್ನ ನನಗೆ ನೋಡೋದಕ್ಕೆ ಇಷ್ಟನೇ ಆಗಲ್ಲ. ನನ್ನ ನನಗೆ ಪರ್ಸ್ನಲಿ ರಕ್ಷಿಗೆ ಮತ್ತು ನಮ್ಮ ಮನೆಯವ್ರಿಗೆ ಈ ರೀತಿ ಆದರೆ ನಂಗೆ ನಿಜವಾಗ್ಲೂ ನೋಡೋದಕ್ಕಾಗಲ್ಲ. ನಮ್ಮ ಅತ್ತೆಗೂ ಅಷ್ಟೇನೆ, ಅವ್ರು ಚೆನ್ನಾಗಿದ್ರೆ ಓಡಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಒಂದು ದಿನ ಏನಾದರೂ ಫುಲ್ಲು ಕಾಲು ನೋವು ಅಂದ್ಬಿಟ್ರೆ ಸುಮ್ಮನೆ ಮಲ್ಕೊಬಿಡ್ತಾರೆ. ಸ್ವಲ್ಪ ಬೇಜಾರಾಗತ್ತೆ ನನಗೆ. ಯಾಕಂದರೆ ಮನೇಲಿ ಎಲ್ಲರೂ ಒಂಥರ ಈ ಥರ ಚೆನ್ನಾಗಿದ್ದರೆ ಸರಿ, ಇಲ್ಲಾಂದರೆ ಒಬ್ಬರು ಯಾರಾದರೂ ಈ ಥರ ಮಲ್ಕೊಬಿಟ್ರೆ ಒಂಥರ ಜಾಸ್ತಿ ಬೇಜಾರಾದಂಗೆ ಆಗುತ್ತೆ. ನೋಡೋಣ, ನಂದೀಶ್ವರ್ಗೆ ಡೈಲಿ ಬಂದು ತೋ ನಾಲ್ಗೆನ ತೊದಲಿಸ್ತಾ ಇದೆ ನನಗೆ. ಡೈಲಿ ಬಂದು ಡ್ರೆಸ್ಸಿಂಗ್ ಮಾಡಿಸಿ ಅಂತ ಹೇಳಿದ್ರೆ ಅವರು ಸ್ಟಿಚ್ಚೇ ಹಾಕಬೇಕು ಅಂತ ಅಂದರು. ಸ್ವಲ್ಪ ಜಾಸ್ತಿನೇ ಅದು ಸ್ವಲ್ಪ ಜಾಸ್ತಿನೇ ಒಳಗಡೆ ಲೇಯರು ಜಾಸ್ತಿನೇ ಓಪನ್ ಆದಂಗೆ ಆಗಿದೆ. ಅವರಿಲ್ಲ ಬೇಡ ನಾನು ಸ್ಟಿಚ್ ಹಾಕಿಸ್ಕೊಳ್ಳಲ್ಲ ಅಂತ ಹೇಳಿ ಹಾಕಿಸ್ಕೊಂಡಿಲ್ಲ. ಹಠ ಮಾಡಿ ಇಂಜೆಕ್ಷನ್ ಹಾಕ್ಸ್ಕೊಂಡು ಕರ್ಕೊಂಬಂದಿರೋದು. ಅವ್ರು ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಇಷ್ಟ ಇರಲಿಲ್ಲ. ಬೆಳಗ್ಗೆ ಆಗಿರೋದಕ್ಕೆ ಸಂಜೆ ಕರ್ಕೊಂಡೋದ್ರೂ ಬೇಡ, ಹಾಸ್ಪಿಟಲಿಗೆ ಬೇಡ ಅಂತ ಹೇಳಿ ಬಲವಂತ ಮಾಡಿ ನಾನು ಕರ್ಕೊಂಡೋಗಿ ಕರ್ಕೊಂಬಂದಿರೋದು ಇವಾಗ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಇದು ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ, ಪುಟ್ಟ ವ್ಲಾಗ್ ಅಷ್ಟೇನೆ. ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸಿ ನೆಕ್ಸ್ಟ್ ಡೇ ನಿಮ್ಮ ಜೊತೆಲಿ ಸಿಗ್ತೀನಿ. See in the next vlog. Thanks for watching. ಈ ಅಕ್ಷಯ ತೃತೀಯ ಏನೋ ನನಗೆ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಯಾಕಂದರೆ ಬೆಳಗ್ಗೆಯಿಂದ ನಂದೀಶವರು ಒಂದಾದ್ಮೇಲೆ ಒಂದು ಏನಾದರೂ ಮಾಡ್ಕೋತಾನೆ ಇದ್ದಾರೆ. ಬೆಳಗ್ಗೆ ನೋಡಿದ್ರೆ ಕೈ ಆ ಥರ ಮಾಡ್ಕೊಂಡ್ರು, ಸಂಜೆ ನೋಡಿದ್ರೆ ಹಸು ಬೇರೆ ಕಾಲು ಬೇರೆ ತುಳಿದ್ಬಿಡ್ತು. ನಾನು ಅದಕ್ಕೆ ಹೇಳ್ತಿದ್ದೆ, ನೀವು ಏನೂ ಕೆಲಸ ಮಾಡಿಬಿಡಿ, ಒಂದು ಕಡೆ ಸುಮ್ಮನೆ ಕುತ್ಕೊಬಿಡಿ, ಆರಾಮಾಗಿ ನಾನು ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು. ನಿಮಗೆಲ್ಲ ಹೇಗೆ ಅನ್ನಿಸ್ತು ಈ ಅಕ್ಷಯ ತೃತೀಯ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. See in the next vlog.